ಸುಟ್ಟ ಮೋಟಾರು. ರೆಡ್ಡೇರ್ ದೊಡ್ಡಿ ಸರ್ಕಾರಿ ಶಾಲೆಯಲ್ಲಿ ತಿಂಗಳಿಂದ ಮಕ್ಕಳಿಗೆ ಕುಡಿಯುವ ನೀರಿಲ್ಲ. ಹೌದು, ಶಾಲೆ ಎಂದರೆ ಜ್ಞಾನ ದೇಗುಲವಿದ್ದಂತೆ. ಕೈ ಮುಗಿದು ಒಳಗೆ ಬಾ ಎಂಬ ಗೋಡೆ ಬರಹವನ್ನು ಓದುತ್ತೇವೆ. ಶಾಲಾ ಮಕ್ಕಳೆಂದರೆ ದೇವರ ಸಮಾನ ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತೀವಿ. ಆದರೆ ಅಂತಹ ಶಾಲಾ ಮಕ್ಕಳು ತಿಂಗಳಿಂದ ಕುಡಿಯುವ ನೀರಿಲ್ಲದೆ ಬಕ ಪಕ್ಷಿಗಳಂತೆ ಒದ್ದಾಡುತ್ತಿರುವುದು ತಡವಾಗಿ PrajaPower Tvಗೆ ತಿಳಿದು ಬಂದಿದೆ. ಈ ದುರ್ವ್ಯವಸ್ಥೆ ಎಲ್ಲಿಯದು ಅಂತೀರಾ? ಅದುವೇ ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಪೈದೊಡ್ಡಿ ಸಿಆರ್ಸಿ ವ್ಯಾಪ್ತಿಗೆ ಒಳಪಡುವ ರೆಡ್ಡೇರ್ ದೊಡ್ಡಿ ಸರ್ಕಾರಿ ಶಾಲೆಯಲ್ಲಿ. ಮನುಷ್ಯನಿಗೆ ಒಂದೊತ್ತು ಊಟ ಇಲ್ಲ ಅಂದರೆ ನಡೆಯುತ್ತೆ, ಆದರೆ ಕುಡಿಯುವ ನೀರಿಲ್ಲ ಅಂದರೆ ಕಷ್ಟ ಕಷ್ಟ. ಅಲ್ಲಿನ ಪಾಲಕರ, ಸಹಾಯಕರ, ಶಿಕ್ಷಕರ ಬಹು ಕಾಳಜಿಯಿಂದ ಶಾಲೆ ಅಂದ ಚಂದದಿಂದ ಹಸಿರಿನಿಂದ ಕಂಗೊಳಿಸುತ್ತಾ ಗುಣಮಟ್ಟದ ಶಿಕ್ಷಣ ನೀಡುವ ಶಾಲೆಗೆ ಕುಡಿಯುವ ನೀರಿನ ಸಮಸ್ಯೆ ಕಪ್ಪು ಚುಕ್ಕೆ ತರಿಸಿದೆ. ದಟ್ಟ ಅರಣ್ಯ ಕಾನೂನ ಮಧ್ಯೆ ಎರಡು ಸಾವಿರದ ಎರಡರಲ್ಲಿ ತೆರೆದ ಏಕೋಪಾಧ್ಯಾಯಿನಿ ಇರುವ ಈ ಸರ್ಕಾರಿ ಶಾಲೆಯಲ್ಲಿ ದಿನ ದುಡಿದರೆ ಬದುಕಿನ ಜಟಕಾ ಬಂಡಿ ಸಾಗುವ ಕೃಷಿ ಕೂಲಿ ಕಾರ್ಮಿಕರ ನೂರ ಹದಿನಾರು ಮಕ್ಕಳಿಗೆ ಈ ಸರ್ಕಾರಿ ಶಾಲೆಯೇ ಆಸರೆ. ಶಾಲೆಯ ಪಕ್ಕದಲ್ಲಿನ ಜಮೀನೊಂದರ ಬಾವಿಯಲ್ಲಿ ಗ್ರಾಮ ಪಂಚಾಯಿತಿಯವರು ಮೋಟಾರ್ ಅಳವಡಿಸಿ ಪೂರೈಸುವ ನೀರೇ ಕುಡಿಯಲು ಆಧಾರ. ತಿಂಗಳ ಹಿಂದೆ ಸುಟ್ಟ ಮೋಟಾರು ರಿಪೇರಿಗೊಳಿಸುವ ಗೋಜಿಗೆ ಯಾವೊಬ್ಬ ಸಂಬಂಧಿಸಿದ ಅಧಿಕಾರಿಗಳು ಹೋಗದಿದ್ದರಿಂದ ಮಕ್ಕಳು ಸೇರಿದಂತೆ ಶಿಕ್ಷಕ ಸಿಬ್ಬಂದಿಗೆ ಕುಡಿಯಲು ಹಾಗೂ ಶೌಚಕ್ಕೆ ಬಳಸಲು ಬಿಸಿಯೂಟದ ಅಡುಗೆಗೆ ನೀರಿಲ್ಲದೆ ಗೋಳಾಡುತ್ತಿದ್ದಾರೆ. ಬಾಯಾರಿದ ಮಕ್ಕಳ ನೀರಿನ ದಾಹವನ್ನು ಅಲ್ಲಿನ ಮುಖ್ಯ ಶಿಕ್ಷಕ ಸ್ವಂತ ಹಣದಲ್ಲಿ ನೀರು ತಂದು ಇಂಗಿಸುತ್ತಿದ್ದಾರೆ. ಬಿಸಿಯೂಟ ಅಡುಗೆ ಸಹಾಯಕರು ಅಲ್ಲಲ್ಲಿ ಅಡ್ಡಾಡಿ ಸಿಕ್ಕ ನೀರನ್ನೇ ತಂದು ಬಿಸಿಯೂಟ ಅಡುಗೆಗೆ ಬಳಸಿ ಅನ್ನ ಬೇಯಿಸುತ್ತಿದ್ದಾರೆ. ಆ ನೀರು ಅಡುಗೆಗೆ ಅಯೋಗ್ಯವಾಗಿದ್ದು ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ ಎಂದು ಅಲ್ಲಿನ ಪಾಲಕರು ಸೇರಿದಂತೆ ರೈತ ಸಂಘ, ಹಸಿರು ಸೇನೆಯವರು ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಬಾವಿಯಿಂದ ಪೂರೈಸುತ್ತಿರುವ ನೀರು ಅಶುದ್ಧವಾಗಿದ್ದು ಆಗಾಗ್ಗೆ ಮಕ್ಕಳ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತಿದೆ. ಕಾರಣ ಶಾಲೆಯ ಆವರಣದಲ್ಲಿ ಬೋರ್ ಕೊರೆದು ಮಕ್ಕಳಿಗೆ ಕುಡಿಯುವ ನೀರಿನ ಸೌಕರ್ಯವನ್ನು ಕಲ್ಪಿಸುವಂತೆ ಪಾಲಕರು ಹಿರಿಯ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ವಿಫಲವಾದರೆ ಧರಣಿ ಹಮ್ಮಿಕೊಂಡು ಸಮಸ್ಯೆ ಪರಿಹರಿಸಿಕೊಳ್ಳಬೇಕಾಗುವುದು ಅನಿವಾರ್ಯವಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನಾ ಸಂಚಾಲಕ ಹನುಮಂತ ಸೂಗೂರು ಯರ್ಜಂತಿ ಎಚ್ಚರಿಸಿದ್ದಾರೆ. ರಿಪೇರಿಗೆ ಇನ್ನು ಎಷ್ಟು ದಿನಗಳು ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕಷ್ಟೇ. ವರದಿ ಮಲ್ಲಿಕಾರ್ಜುನ್ ತುರ್ವೆಹಾಳ್, ಲಿಂಗಸಗೂರು, PrajaPower Tv.